ಸ್ನೇಹಿತರೆ ನಮಸ್ಕಾರ. Veera sandesha YouTube ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ನಾಲ್ಕೈದು ದಿನದಿಂದ ನೋಡ್ತಾ ಇದ್ದೀನಿ, ಪ್ರತಿಯೊಂದು ನ್ಯೂಸ್ ಚಾನಲ್ಗಳಿಗೂ, ಅಂದರೆ ಒಂದು ಐದಾರು ಚಾನಲ್ಗಳು ಸೇರಿ ಒಂದು ವಿಚಾರ ಮಂಡನೆ ಆಗ್ತಾ ಇದೆ. ಪ್ರತಿಯೊಬ್ಬರು ಪಬ್ಲಿಕ್ನ ಕೇಳೋದಿರ್ಬೋದು, ಡಿಬೇಟಲ್ಲಿ ಕೂತ್ಕೊಂಡಿರೋದಿರ್ಬೋದು, ಪ್ರತಿಯೊಬ್ಬರು ಈ ಒಂದೇ ಒಂದು ವಿಚಾರ ನಡೀತಾ ಇದೆ. ಅದು ಏನಪ್ಪ ಅಂದರೆ ಆರ್ ಎಸ್ ಎಸ್ ಬಗ್ಗೆ. ಆರ್ ಎಸ್ ಎಸ್ ಬಗ್ಗೆ ಅವರು ಕೇಳ್ತಾ ಇರೋದ್ರೆ ಪ್ರಶ್ನೆಗಳು, ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕಾ ಅಂತ, ಆರ್ ಎಸ್ ಎಸ್ ಏನು ತೊಂದರೆ ಕೊಟ್ಟಿದೆ ಅಂತ ಕೇಳಿದ್ರ ಪ್ರಶ್ನೆಗಳ ಬಗ್ಗೆ ಸರಿಸುಮಾರು ಪಬ್ಲಿಕ್ಕಲ್ಲಿ ಕೇಳಿದರ ಮುಖಾಂತರ ಅವರು ಏನು ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ ಆರ್ ಎಸ್ ಎಸ್ ಬ್ಯಾನ್ ಮಾಡಬಾರ್ದು, ಆರ್ ಎಸ್ ಎಸ್ ನಮ್ಮ ದೇಶಕ್ಕೆ ಅನಿವಾರ್ಯವಾಗಿದೆ, ಆರ್ ಎಸ್ ಎಸ್ನ ಯಾಕೆ ಬ್ಯಾನ್ ಮಾಡಬೇಕು? ಪ್ರತಿಯೊಬ್ಬರು ಒಂದೊಂದು ಪ್ರಶ್ನೆಗೆ ಒಂದೊಂದು ಉತ್ತರ ಕೊಡ್ತಾ ಇದ್ದಾರೆ. ಯಾಕೆ ಬ್ಯಾನ್ ಮಾಡಬೇಕು ಆರ್ ಎಸ್ ಎಸ್ನ? ಏನು ತೊಂದರೆ ಕೊಟ್ಟಿದೆ ಆರ್ ಎಸ್ ಎಸ್? ಆರ್ ಎಸ್ ಎಸ್ನಿಂದ ಯಾರಿಗೆ ತೊಂದರೆ ಆಗಿದೆ? ಯಾರ ಜಾತಿನ ನಾಶ ಮಾಡಿದ್ರ? ಯಾವ ಧರ್ಮಕ್ಕನ ತೊಂದರೆ ಕೊಟ್ರ? ನಮ್ಮ ಧರ್ಮನ ಉಳಿಸ್ಕೊಳಕ್ಕೋಸ್ಕರ ಇದೆ ಹೊರತು ಯಾವುದೇ ಧರ್ಮಕ್ಕೋಸ್ಕರ ನಾಶ ಮಾಡೋಕ್ಕೂ ಹೋಗಲಿಲ್ಲ, ಯಾವುದೇ ಒಬ್ರಿಗೂ ತೊಂದರೆ ಕೊಡಲಿಲ್ಲ. ಇನ್ನೂ ಆರ್ ಎಸ್ ಎಸ್ನಿಂದ ಎಷ್ಟೋ ನಾವು ಕಲ್ತಿದ್ದೀವಿ. ಅದೇ ನಮ್ಮನ್ನು, ನಮ್ಮ ದೇಶವನ್ನು ಕಾಪಾಡ್ತಕ್ಕಂಥ ವಿಚಾರಗಳು ಆರ್ ಎಸ್ ಎಸ್ನಲ್ಲಿದೆ ಅನ್ನುವ ಒಂದು ವಿಚಾರಗಳೇ ಹೇಳ್ತಾ ಇದ್ದಾರೆ ಹೊರತು ಪ್ರತಿಯೊಂದು ನ್ಯೂಸ್ ಚಾನಲ್ನಲ್ಲೂ ಒಂದು ಆರ್ ಎಸ್ ಎಸ್ನ ಒಂದು ಪರವಾಗಿ ಮಾತಾಡ್ತಾ ಇದ್ದಾರೆ ಹೊರತು ಯಾರೂ ಸರ್ವೇ ಸಾಮಾನ್ಯವಾಗಿ ವಿರುದ್ಧವಾಗಿ ಮಾತಾಡ್ತಾ ಇಲ್ಲ. ಯಾಕಪ್ಪ ಅಂದರೆ ಆರ್ ಎಸ್ ಎಸ್ ಬೆಳೆದು ಬಂದಿರೋ ರೀತಿ, ಆರ್ ಎಸ್ ಎಸ್ನವರು ನಡೆದುಕೊಳ್ತಿರೋ ರೀತಿ ಆ ಥರ ಇದೆ. ಇದಕ್ಕೆ ಯಾಕಪ್ಪ ವಿಚಾರ ಬಂತು ಅಂದರೆ, ನಮ್ಮದೇ ಕರ್ನಾಟಕ ರಾಜ್ಯದ ಸರ್ಕಾರದಲ್ಲಿ ಇರುವ ಒಂದು ಕಾಂಗ್ರೆಸ್ನ ಒಬ್ಬ ಪ್ರಿಯಾಂಕ್ ಖರ್ಗೆ ಅಂತ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಗ ಪ್ರಿಯಾಂಕ್ ಖರ್ಗೆ ಅಂತ ಅವ್ರು ಹೇಳಿದ್ರು, ನಾವು ಆರ್ ಎಸ್ ಎಸ್ನ ಆಗ ಎರಡು ಸಲ ಬ್ಯಾನ್ ಮಾಡಿದ್ರಿ, ಅದನ್ನು ಬ್ಯಾನ್ ಮಾಡಬಾರ್ದಾಗಿತ್ತು, ಅಲ್ಲ ಸಾರಿ ಬ್ಯಾನ್ನ ತೆಗಿಬಾರ್ದಾಗಿತ್ತು, ಈಗ ಮತ್ತೆ ನಾವು ಅಧಿಕಾರಕ್ಕೆ ಬಂದರೆ ಕೇಂದ್ರದಲ್ಲಿ ಆರ್ ಎಸ್ ಎಸ್ನ ಬ್ಯಾನ್ ಮಾಡ್ತೀವಿ ಅಂತ ಮಾತು ಹೇಳ್ತಾ ಇದ್ದಾರೆ. ಅವರು ಇನ್ನೊಂದು ಮಾತು ಹೇಳಿದ್ರು, ಏನಪ್ಪ ಅಂದರೆ ಅವರು ಬ್ಯಾನ್ ಮಾಡಿದ್ರು, ಅವರು ಕೈ ಕಾಲು ಹಿಡ್ಕೊಂಡು ಮತ್ತೆ ಬ್ಯಾನ್ ಕ್ಯಾನ್ಸಲ್ ಮಾಡ್ಕೊಂಡ್ ಬಂದ್ಬಿಟ್ರು ಅಂತ. ಆ ಆರ್ ಎಸ್ ಎಸ್ಗೆ ತುಂಬ ಶಕ್ತಿ ಇದೆ ಸ್ನೇಹಿತರೆ. ಕೇವಲ ಆರ್ ಎಸ್ ಎಸ್ ಯಾವುದೋ ಒಂದು ಸಂಘಟನೆ ಮಾಡಿ ದುಡ್ಡು ಮಾಡ್ಕೊಳೋದಕ್ಕೋಸ್ಕರನ, ಯಾವುದೋ ಒಂದು ಸಂಘಟನೆ ಮಾಡಿ ನಮಗೆ ಹೆಸರು ಬರ್ತದೆ ಅಂತ ಹೇಳ್ಕೊಳೋಕ್ಕೋಸ್ಕರನ, ಸುಮ್ಮನೆ ಜನಗಳು ಸೇರಿಸ್ಕೊಂಡು ಒಂದು ಇನ್ನೊಬ್ಬರನ್ನ ಯಾಮಾರಿಸ್ಕೊಳಕ್ಕೋಸ್ಕರನ, ನಮಗೆ ಬೆಂಬಲ ಇದೆ ಅಂತ ಏನೋ ಒಂದು ಪಾಲಿಟಿಕ್ಸ್ ನಿಂತ್ಕೊಳಕ್ಕೋಸ್ಕರನ, ಯಾವುದೇ ಒಂದು ದುರುದ್ದೇಶದಿಂದ ಪ್ರಾರಂಭ ಆಗಿದ್ದಲ್ಲ, ಸ್ಥಾಪನೆ ಆಗಿದ್ದಲ್ಲ ಆರ್ ಎಸ್ ಎಸ್. ಆರ್ ಎಸ್ ಎಸ್ ಅಂದರೆ ತುಂಬ ಎಮ್ಮರವಾಗಿರುವ, ಇಡೀ ಜಗತ್ತಿನಾದ್ಯಂತ ನೂರಾರು ದೇಶಗಳಲ್ಲಿ ಒಂದು ಸೃಷ್ಟಿಯಾಗಿರೋ ಒಂದು ದೊಡ್ಡ ಇಡೀ ಜಗತ್ತಿನ ದೊಡ್ಡ ಸಂಘಟನೆ ಅಂದರೆ RSS. ಹಾಗಾಗಿ ಯಾರಿಗೂ ಬ್ಯಾನ್ ಮಾಡಿರೋ ಒಂದು ಕೈಕಾಲುಗಳು ಹಿಡ್ಕೊಂಡು ಬರೋವಂಥ ಅಗತ್ಯ ಇರಲಿಲ್ಲ. ಯಾಕಂದರೆ ಯಾರು ಬ್ಯಾನ್ ಮಾಡಿದ್ರೋ ಅವರೇ RSSನ ಮತ್ತೆ ಬ್ಯಾನ್ನ ಕ್ಯಾನ್ಸಲ್ ಮಾಡಿ ಒಂದು ಇದ್ಕೊಟ್ಟಿದ್ರು. ಯಾಕಂದರೆ RSSನ ನಡತೆಗಳು ಅಷ್ಟೊಂದು ಚೆನ್ನಾಗಿದೆ. RSS ನಮಗೆ ಬೇಕು ಅಂತ ದೇಶದ ಜನಸಾಮಾನ್ಯರು ಬ್ಯಾನ್ ಮಾಡಿರೋವ್ರ ಬಗ್ಗೆ ಮೇಲೆ ಒಂದು ಒತ್ತಡ ಏರಿದ್ರಿಂದ ಮತ್ತೆ ಅವರು ಬ್ಯಾನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಅವರು ಪ್ರಿಯಾಂಕ್ ಖರ್ಗೆ ಅವರು ಯಾಕೆ ಈ ಥರ ಮಾತಾಡ್ತಾ ಇದ್ದಾರೋ ಗೊತ್ತಿಲ್ಲ. ಯಾಕಂದರೆ ಅವ್ರಿಗೆ ಯಾವುದೇ ಒಂದು ಎಲ್ಲಷ್ಟು ಕೂಡ ಆ RSSನಿಂದ ಅವ್ರಿಗೆ ಎಲ್ಲಷ್ಟು ಕೂಡ ತೊಂದರೆ ಆಗದೇ ಇದ್ರೂ ಕೂಡ ಕೇವಲ BJP RSS BJP RSS BJP ಅನ್ನೋ ಅವರು ವಿರೋಧ ಪಕ್ಷ ಮಾತಾಡ್ಕೊಳ್ಳಿ. ಆದರೆ RSS ವಿರುದ್ಧ ಯಾಕೆ ಮಾತಾಡ್ತಾರೆ? ಅವ್ರಿಗೆ ಯಾವುದೇ ಒಂದು ತೊಂದರೆ ಕೊಟ್ಟಿಲ್ಲ. ಅವರು ಏನೋ ಒಂದು ಅವ್ರಿಗೆ ಒಂದು ಅಧಿಕಾರ ಕೊಟ್ಟಿದ್ದಾರೆ ಜನ. ಅವರ ಅಧಿಕಾರ ಏನಿದೆಯೋ ಅದನ್ನು ಪ್ರಶ್ನೆ ಮಾಡ್ಕೊಬೇಕು. ಅವರ ಅಧಿಕಾರ ಏನೋ ಒಂದು IT BT ಒಂದು ಸಚಿವರಾಗಿದ್ದಾರೋ ಅದ್ರ ಬಗ್ಗೆ ಒಂದು ಏನು ಮಾಡಬೇಕು, ಯಾವ ರೀತಿ ಒಂದು ನಡ್ಸ್ಕೊಂಡು ಹೋಗ್ಬೇಕು ಅಂತ ಇದು ಯೋಚನೆ ಮಾಡಬೇಕು ಹೊರತು ಅವರು ಹೆಚ್ಚಾಗಿ ಬಾಯಿ ಬಿಟ್ರೇ RSS ban, RSS ban. ಯಾಕೆ RSS ಮೇಲೆ ಅಷ್ಟೊಂದು ಕೆಟ್ಟ ಅಭಿಪ್ರಾಯ ಅವ್ರಿಗೆ? ಯಾಕೆ ಅಷ್ಟೊಂದು ವಿರೋಧ? ಯಾರಿಗೆ ತೊಂದರೆ ಕೊಟ್ಟಿದೆ RSS? ಬೇರೆ ಸಂಘಟನೆಗಳ ವಿರುದ್ಧ ಯಾಕೆ ಮಾತಾಡಲ್ಲ? ಯಾಕಂದರೆ RSSನವರು ಯಾರೂ ಒಡೆಯಲ್ಲ, ಯಾರು ಬೈಯಲ್ಲ, ಯಾರು ಯಾರನ್ನು ಏನು ಮಾಡಲ್ಲ. ಯಾಕಂದರೆ RSSನಲ್ಲಿ ಅಂಥ ದುಷ್ಟ ಗುಣಗಳು, ಅಂಥ ಕೆಟ್ಟ ಗುಣಗಳು ಯಾರಿಗೂ ಕಲಿಸಿಲ್ಲ. ಅದಕ್ಕೋಸ್ಕರನೇ RSS ಬಗ್ಗೆ ಮಾತಾಡ್ತಾರೆ. RSS ಯಾಕಪ್ಪ ಸ್ಥಾಪನೆ ಆಯಿತು ಅಂದರೆ ಆ ಮಹಾತ್ಮ ಭಾವನ ವಿಚಾರವಾಗಿ ಹೇಳಲೇಬೇಕು. ನಾನು ಹಿಂದೆ ಒಂದು ವಿಡಿಯೋ ಬಿಟ್ಟಿದ್ದೆ RSS ಬಗ್ಗೆ. ಆದರೆ RSS ಅಂದರೆ ಒಂದು ಸಮುದ್ರ ಇದ್ದಾಗೆ, ಸಮುದ್ರದ ಬಗ್ಗೆ ನಾವು ಎಷ್ಟು ಮಾತಾಡಿದ್ರೂ ಸಹ ಕಡಿಮೆನ ಅನಿಸುತ್ತೆ. RSS ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇದನ್ನು ಸ್ಥಾಪನೆ ಮಾಡಿದವರು ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡ್ಗೇವಾರ್ಜಿ ಅಂತ. ಅವರು ನೋಡಿದರು, ನಮ್ಮ ದೇಶವನ್ನು ಬ್ರಿಟಿಷರು ಆಳ್ತಾ ಇದ್ರು. ನಮ್ಮ ಹಿಂದೂಗಳಲ್ಲಿ ಯಾಕಪ್ಪ ಅವರು ಬ್ರಿಟಿಷರು ನಮ್ಮ ದೇಶವನ್ನು ಆಳಿದ್ರು ಅಂದರೆ, ನಮ್ಮಲ್ಲಿ ಶಕ್ತಿ ಇತ್ತು, ಬಲ ಇತ್ತು, ಆಯುಧಗಳಿತ್ತು. ಆದರೂ ಕೂಡ ನಮ್ಮ ದೇಶನ ಇನ್ನೊಬ್ರು ಬಂದು ಪರಕೀಯರು ಬಂದು ಆಳುವಂಥ ಪರಿಸ್ಥಿತಿ ಯಾಕಾಯಿತು ಅಂದರೆ ನಮ್ಮಲ್ಲಿ ಒಗ್ಗಟ್ಟಿರಲಿಲ್ಲ.
ನಮ್ಮಲ್ಲಿ ಒಗ್ಗಟ್ಟಿರಲಿಲ್ಲ, ಅದಕ್ಕೆ ಪರಕೀಯರು ಬಂದು ನಮ್ಮ ದೇಶನ ಆಳ್ತಾ ಇದ್ದಾರೆ. ಅಲ್ಲರೇ, ಭಾರತ ದೇಶದಲ್ಲಿರೋ ಶಕ್ತಿಶಾಲಿಗಳು, ಭಾರತ ದೇಶದಲ್ಲಿರೋ ಬಲಯುಕ್ತ ಒಂದು ವ್ಯಕ್ತಿಗಳು ಬೇರೆ ಯಾವ ದೇಶದಲ್ಲಿದ್ರು? ಅಂತ ಮಹಾನ್ ಶಕ್ತಿವಂತರಿರೋ ದೇಶ ಆಗಿರ್ಬೇಕಾದ್ರೆ ಪರಕೀಯರು ಅವ್ರಿಗೆ ನಮ್ಮ ದೇಶ ಹೇಗೆ ಬಿಟ್ಕೊಟ್ರು? ನಮ್ಮಲ್ಲಿ ಶಕ್ತಿ ಇದೆ, ಆದರೆ ಯುಕ್ತಿ ಇಲ್ಲ, ಒಗ್ಗಟ್ಟಿಲ್ಲ. ಆ ಒಗ್ಗಟ್ಟಿನ ಕಳ್ಕೊಂಡಿದ್ದಕ್ಕೋಸ್ಕರನೇ ಪರಕೀಯರು, ಮೊಘಲರು, ಬ್ರಿಟಿಷರು ಬಂದು ನಮ್ಮ ದೇಶನ ಆಳ್ತಾ ಇರೋದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ಏನು ಈ ಗುಲಾಮಗಿರಿನ ಕಳೀಬೇಕು, ನಮ್ಮ ದೇಶದಲ್ಲಿ ನಮ್ಮ ಹಿಂದೂಗಳ ಒಗ್ಗಟ್ಟನ್ನು ಸೇರಿಸಬೇಕು ಅಂತ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ಜಿಯವರು 1925ನೇ ಇಸ್ವಿಯಲ್ಲಿ, ಅದು ವಿಜಯದಶಮಿ ಎಂದು ಸಣ್ಣದಾಗಿ ಒಂದು ಸಂಘ ಸ್ಥಾಪನೆ ಮಾಡಿದ್ರು. ಅದೇ RSS. ಯಾಕಪ್ಪ ಅಂದರೆ ನಮಗೆ, ನಾವು ಒಬ್ಬ ಮನುಷ್ಯರು, ನಮಗೆ ಕೆಲಸ ಸಿಕ್ಕಿದ್ರೆ, ನಾವು ಜೀವನ ಮಾಡಿದ್ರೆ ನಮ್ಮ ಕುಟುಂಬ ಮಾತ್ರ ಒಂದು ಜೀವನ ಸಾಗಿಸ್ಬೋದು. ಆದರೆ ನಾವು ಕಟ್ಟಿರೋ ಸಂಘ ಇದೆಯಲ್ಲ, ಇದು ದೇಶನೇ ಒಂದು ಕಾಪಾಡ್ತದೆ. ನಮ್ಮ ಕುಟುಂಬ ಕಷ್ಟದಲ್ಲಿ ಇದ್ದರೂ ಸಹ, ಏನೋ ಒಂದು ಡಾಕ್ಟರ್ ಕೆಲಸ ಒಂದು ಬಂದಿದ್ರೂ ಸಹ, ನಮ್ಮ ಕುಟುಂಬ ಕಷ್ಟದಲ್ಲಿದ್ದರೂ ಸಹ, ಊಟಕ್ಕೆ ಕಷ್ಟ ಆಗಿದ್ರೂ ಸಹ, ನನಗೆ ಸಂಪಾದನೆ ಬೇಡ, ನಾನು ಸಂಘ ಕಟ್ತೀನಿ, ನನ್ನ ಕುಟುಂಬಕ್ಕಿಂತ ನನ್ನ ದೇಶ ಮುಖ್ಯ ಅಂತ ನಿಸ್ವಾರ್ಥವಾಗಿ ಹೊಟ್ಟೆ ಹಸಿದಿದ್ರು ಸಹ ಹೊಟ್ಟೆ ಇನ್ನೊಬ್ಬರಿಗೆ ಹೊಟ್ಟೆ ತುಂಬುವಂಥ ಊಟ ಹಾಕಿ ದೇಶಕ್ಕೋಸ್ಕರ ಸಂಘಟನೆ ಕಟ್ಟಿರುವುದು ಸಾಮಾನ್ಯವಾದ ಒಂದು ವಿಚಾರ ಅಲ್ಲ ಸ್ನೇಹಿತರೆ. ಇಂಥ ಒಂದು ಡಾಕ್ಟರ್ ಜಿಯವರು ಸಂಘ ಕಟ್ಟಿದ್ರು. ಮತ್ತು ಅವ್ರನ್ನ ಗುರೂಜಿ ಅಂತಲೇ ಕರೀತಾರೆ. ಅದನ್ನು ಮಾಧವರಾವ್ ಗೋವಾಳ್ಕರ್ ಗುರೂಜಿಯವರು ಅವರು ಆ ಸಂಘಟನೆಯನ್ನು, ಅಂದರೆ RSSನ ಮುಂದುವರಿಸ್ಕೊಂಡೋದ್ರು. ಹಾಗಾಗಿ ಇದು ಒಂದು ಉತ್ತಮವಾದ ಸಂಘ ಆಗಿ ಇಡೀ ಜಗತ್ತಿನಲ್ಲಿ ಗುರುತಿಸ್ಕೊಂಡಿದೆ. ಮತ್ತು ಸ್ನೇಹಿತರೆ, ಈ ಸಂಘದ ಚಟುವಟಿಕೆಗಳು ಸಾಮಾನ್ಯವಾಗಿಲ್ಲ. ಬೆಳಿಗ್ಗೆ ಏನು ಬೇಗ ಸೂರ್ಯೋದಯಕ್ಕಿಂತಲೂ ಮುಂಚೆ ಎದ್ದೇಳಬೇಕು, ಎಲ್ಲರೂ ಪ್ರತಿಯೊಬ್ಬರು ಸ್ನಾನ ಮಾಡಬೇಕು, ಏಕಾತ್ಮತಾ ಸ್ತೋತ್ರ ಹೇಳಬೇಕು, ಒಂದು ಮತ್ತು ವ್ಯಾಯಾಮ ಮಾಡಬೇಕು, ಯೋಗ ಮಾಡಬೇಕು, ದೇವ್ರನ್ನ ನೆನೆಸ್ಕೋಬೇಕು. ನಮಸ್ತೆ, ಆಮೇಲೆ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ನಮ್ಮ ದೇಶದ ಏನು ನಮ್ಮ ತಾಯಿ ಭೂತಾಯಿ ನಮಗೆ ಜನ್ಮ ಕೊಟ್ಟಿದ್ದಾಳೆ, ಆ ಜನ್ಮ ಕೊಟ್ಟಿರೋ ತಾಯಿಗೆ ನಾವು ನಮಸ್ತೆ ಮಾಡ್ತೀವಿ ನಮ್ಮ ಅಂತ ಹೇಳಿ ಆ ದೇವಿಗೆ, ಆ ಭಾರತ ಮಾತೆಗೆ ನಮಸ್ತೆ ಮಾಡ್ತಾರೆ.
ಹಾಗೂ ನಾವು ತಿಂತಕ್ಕಂಥ ಅನ್ನ ಪ್ರಸಾದವನ್ನು ಕೂಡ ಪ್ರಸಾದ ಅಂತ ನಮಸ್ತೆ ಮಾಡಿ ಅದಕ್ಕೆ ಒಂದು ಮಂತ್ರ ಹೇಳಿ ಊಟ ಸ್ವೀಕರಣೆ ಮಾಡ್ತಾರೆ ಸ್ನೇಹಿತರೆ. ಯಾವುದೇ ಒಂದು ವ್ಯಕ್ತಿಗಾಗಲಿ ಗೌರವ ಕೊಡಬೇಕು. ಹಿರಿಯರು ಕಿರಿಯರು, ನಮ್ಮ ಹಿರಿಯರು ಏನಿದ್ದಾರೆ, ತಂದೆ ತಾಯಿ, ಅದಕ್ಕಿಂತಲೂ ಪೂರ್ವಿಕರು, ಅವರಿಗೆ ಗೌರವ ಯಾಕೆ ಕೊಡಬೇಕು, ಜನಗಳ ಹತ್ರ ಎಷ್ಟು ಶ್ರೇಷ್ಠವಾಗಿ ನಡ್ಕೋಬೇಕು, ಯಾವ ರೀತಿ ಒಂದು ಒಂದು ಶ್ರೇಷ್ಠತೆಯನ್ನು ಕಾಪಾಡ್ಕೊಬೇಕು, ಸೃಜನಶೀಲತೆ ಅಂದರೆ ಏನು ಅಂತ RSSನಲ್ಲಿ ಹೇಳ್ಕೊಡ್ತಾರೆ ಸ್ನೇಹಿತರೆ. ಮತ್ತು ಪ್ರಚಾರಕರು, ಅದರಲ್ಲಿ ಪ್ರಚಾರಕರು ಅಂತಿದೆ. ಯಾಕಂದರೆ RSSನ ಪ್ರಚಾರಕರು ಉತ್ತಮವಾದ ಒಂದು ದೇಶ ಸೇವೆ, ಉತ್ತಮವಾದ ಒಂದು ಭಯ ಭಕ್ತಿ, ಒಂದು ಯಾವ ರೀತಿ ದೇಶನ ಒಂದು ಧರ್ಮವನ್ನು ಉಳಿಸ್ಕೊಬೇಕು ಅನ್ನೋ ಒಂದು ವಿಚಾರದಲ್ಲಿ ಒಂದು ಪ್ರಚಾರಕರು ಅಂತಿದ್ದಾರೆ. ಅವರು ಯಾವ ರೀತಿ ಇರ್ತಾರೆ ಅಂದರೆ, ಅವರು ಯಾವುದೇ ಒಂದು ಸಂಬಳ ತಗೊಳೋದಿಲ್ಲ, ಎಲ್ಲೋ ಒಂದು ಕಾರ್ಯಕರ್ತರ ಮನೆಯಲ್ಲಿ ಹೋಗಿ ಊಟ ಮಾಡ್ತಾರೆ. ಅವರು ತಮ್ಮ ತಂದೆ ತಾಯಿ ಅವ್ರ ಮನೆಯನ್ನು ಕೂಡ ಬಿಟ್ಟು ಎಷ್ಟೋ ಜನ ಮದುವೆಯನ್ನು ಕೂಡ ಆಗ್ತಾ ಇಲ್ಲ, ಆಗಿರಲ್ಲ. ಯಾಕಂದರೆ ನಾವು ನಮ್ಮ ಕುಟುಂಬಕ್ಕಿಂತ ಮೊದಲು ನಮ್ಮ ದೇಶನ ಕಾಪಾಡಬೇಕು, ನಮ್ಮ ದೇಶದ ರಕ್ಷಣೆ ಮಾಡಬೇಕು, ಅದಕ್ಕೋಸ್ಕರ ನಾವೇನು ಬೇಕಾದ್ರೂ ಮಾಡ್ತೀವಿ ಅಂತ ಎಷ್ಟೋ ಜನ ಮದುವೆ ಕೂಡ ಆಗ್ದಿರ ನಿಸ್ವಾರ್ಥ ಸೇವೆಯಿಂದ ಎಲ್ಲೋ ಊರುಗಳನ್ನು ಸುತ್ತಿ ಜನಗಳನ್ನ ಒಂದು ಕಾಂಟ್ಯಾಕ್ಟ್ ಮಾಡಿ ಅವರ ಮನೆಯಲ್ಲಿ ಒಂದು ದೇಶಕ್ಕೋಸ್ಕರ ನಿಮ್ಮ ಮನೆ ಮಗನ್ನ ಒಂದು ಕಳಿಸ್ರಪ್ಪ ಅಂತ ಹೇಳಿ ಪ್ರಚಾರ ಮಾಡ್ತಾ ಇದ್ದಾರೆ ಹೊರತು ಯಾವುದೇ ಸಂಬಳ ತಗೊಂಡಿರ ಒಂದು ಉತ್ತಮವಾದ ರೀತಿಯಲ್ಲಿ ಪ್ರಚಾರಕರು ನಮ್ಮ RSS ಏನು RSS ಅಂತಿದೆ ಆ ಸಂಘಟನೆಯಿಂದ ಪ್ರಚಾರಕ್ಕೆ ಕೈಗೊಳ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಯಾವುದೇ ಪ್ರವಾಹ ಬರಲಿ, ಯಾವುದೇ ಅತಿವೃಷ್ಟಿ ಬರಲಿ, ಯಾವುದೇ ಅನಾವೃಷ್ಟಿ ಬರಲಿ, ದೇಶದಲ್ಲಿ ಮೊದಲು ಮೊದಲು ಅಲ್ಲಿ ಎಂಟ್ರಿ ಕೊಡದೆ RSS ಮತ್ತು ಒಂದು NDRF ಅಂತ ಒಂದು ದೇಶದ ಒಂದು ಸಂಘ ಮತ್ತು RSS ಅಂದರೆ ಯಾರೋ ಒಂದು ನೀವು ಒಂದು ಸರ್ಕಾರಗಳಿಂದ ಯಾರೂ ಕಳಿಸಲ್ಲ, ಯಾವುದೇ ಒಂದು ಸಂಬಳ ಪಡ್ಕೊಳಲ್ಲ. ದೇಶದ ಒಂದು ರಕ್ಷಣೆಗೋಸ್ಕರ, ಜನಗಳ ಒಂದು ಸೇವೆಗೋಸ್ಕರ ತಮ್ಮ ಒಂದು ಸ್ವಪ್ರೇರಣೆಯಿಂದ ಆ RSS ಹೋಗಿ ಅಲ್ಲಿ ಅತಿವೃಷ್ಟಿ ಅನಾವೃಷ್ಟಿಗಳಿಂದ ಜನಗಳನ್ನ ಕಾಪಾಡುತ್ತೆ. ಸ್ನೇಹಿತರೆ, ತಾವು ನೋಡಿರ್ಬೋದು, ಮೊನ್ನೆ ಕೇರಳದಲ್ಲಿ ಆಗ್ತಿರೋ ಅತಿವೃಷ್ಟಿಯಿಂದ ಸುಮಾರು ಜನಗಳನ್ನ ನಮ್ಮ RSSನವರು ಕಾಪಾಡಿದ್ದಾರೆ. ಮತ್ತು RSSನಲ್ಲಿ ತಿಳ್ಕೊಬೇಕಾಗಿರೋಂಥದ್ದು ತುಂಬ ಇದೆ ಸ್ನೇಹಿತರೆ. ಸ್ನೇಹಿತರೆ, RSS ಸ್ಥಾಪನೆ ಆಗಿ ಈಗಾಗಲೇ 100 ವರ್ಷ ಆಗ್ತಾ ಇದೆ. ಈಗ RSSನಿಂದ ಯಾವುದೇ ಒಂದು ತೊಂದರೆ ಆಗ್ತಿಲ್ಲ. ಒಂದು ಸಂಘ ಸ್ಥಾಪನೆ ಆಗಿ ಜಗತ್ತಿನಾದ್ಯಂತ ಮೆಚ್ಚುಗೆ ಗಳಿಸಿ ಜನಗಳ ಜನಮಾನದಲ್ಲಿ ತುಂಬಿದೆ, ಹೃದಯದಲ್ಲಿ ಅಡಗಿದೆ. ಆ ಸಂಘಟನೆಯ ಒಂದು ಶ್ರೇಷ್ಠತೆ ಎಲ್ಲರೂ ಕೊಂಡಾಡ್ತಾ ಇದ್ದಾರೆ ಅಂದರೆ ಇಡೀ ಜಗತ್ತಿನಾದ್ಯಂತ ಈ ಇಂತಹ RSS ಸ್ಥಾಪನೆ ಮಾಡಿದಂಥ ಆ ಡಾಕ್ಟರ್ ಜಿ ಅಂದರೆ ಕೇಶವ ಬಲಿರಾಮ್ ಹೆಡ್ಗೆ ಅವರವರಿಗೆ ಹ್ಯಾಟ್ಸಪ್ ಹೇಳಲೇಬೇಕು ಸ್ನೇಹಿತರೆ. ಆದರೂ ಎಲ್ಲ ಕಡೆ ಯಾವುದೇ ಒಂದು ವಿಚಾರಗಳಲ್ಲೂ RSSನಿಂದ ಯಾರಿಗೂ ತೊಂದರೆ ಆಗಿಲ್ಲ, ಕೆಟ್ಟದಾಗಿಲ್ಲ. ಎಲ್ಲೇ ಆಗಲಿ ಒಳ್ಳೇದು ಮಾಡಿಕೊಂಡು ಬಂದಿದೆ, ಎಲ್ಲರಿಗೂ ಒಂದು ಉತ್ತಮವಾದ ವಿಚಾರಗಳನ್ನ ಮಂಡಿಸ್ಕೊಂಡ್ ಬಂದಿದೆ. ಆದ್ದರಿಂದ RSS ಇಲ್ಲಿವರೆಗೂ ಯಾರು ಏನೇ ಮಾಡಿದ್ರು ಅಲುಗಾಡ್ಸಕ್ಕಾಗದಿದ್ದಂಥ ಒಂದು ದೊಡ್ಡ ಆಲದ ಮರದಾಗಿ, ಬೃಹತ್ ಮರವಾಗಿ ನಿಂತಿದೆ. ಅದಕ್ಕೋಸ್ಕರ ಯಾರು RSSನ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಶ್ರೇಷ್ಠತೆ ಇದೆ, ಘನತೆ ಇದೆ, ಉತ್ತಮವಾದ ವಿಚಾರಗಳಿದೆ. ಇಂತಹ ಒಂದು ಸಂಘಟನೆಯನ್ನು ಯಾರು ಯಾರು ದ್ವೇಷ ಮಾಡಿ ಏನು ಪ್ರಯೋಜನ ಸ್ನೇಹಿತರೆ? ಅಲ್ಲ ಸ್ನೇಹಿತರೆ, ಕೆಲವರು ಈಗ ಹೇಳ್ತಾ ಇದ್ದಂಗೆ ಮಲ್ಲಿಕಾರ್ಜುನ್ ಖರ್ಗೆ ಮಗ ಪ್ರಿಯಾಂಕ್ ಖರ್ಗೆ ಅವರು RSSನ ಬ್ಯಾನ್ ಮಾಡಬೇಕು, ಬ್ಯಾನ್ ಮಾಡಬೇಕು ಅಂತ ಹೇಳ್ತಾ ಇದ್ರಲ್ಲ, ಇದರಲ್ಲಿ ಇಂತಹ ಉರುಳಿದೆ ಅಲ್ಲಿ ಇದೆಲ್ಲ ಏನು ಮಾತಿದೆ? ಕೆಲವ್ರು ಹೇಳ್ತಾರೆ RSSನ ಬ್ಯಾನ್ ಮಾಡಬೇಕು ಅಂತ ಕೇವಲ ಬಾಯಿ ಮಾತಲ್ಲೇ ಹೇಳ್ತಾರೆ. ಯಾಕೆ ಬ್ಯಾನ್ ಮಾಡ್ಬೇಕಂದ್ರೆ ಅವ್ರಿಗೆ ಬಾಯಿ ಮಾತೇ ಬರಲ್ಲ. ಯಾಕಂದ್ರೆ ಅದರಲ್ಲಿ ಏನು ಹುಡುಕುವಂಥ ಒಂದು ಕೆಟ್ಟದ ವಿಚಾರಗಳೇ ಇಲ್ವಲ್ಲ. ಅವ್ರಿಗೂ ಸ್ವಲ್ಪ ಧನ್ಯವಾದಗಳು ಹೇಳಬೇಕು ಅನಿಸುತ್ತೆ. ಯಾಕಂದರೆ RSSನ ಬ್ಯಾನ್ ಮಾಡಬೇಕು ಅನ್ನೋ ವಿಚಾರ ಹೇಳಿ RSSನ ಪ್ರಚಾರ ಆಗೋಗಂಗೆ ಅವರೇ ಮಾಡ್ತಾ ಇದ್ದಾರೆ. ಇರಲಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ತಿಳ್ಕೊಳ್ಳೋಣ. ಏನಂತೀರಿ ಸ್ನೇಹಿತರೆ, ಈ ವಿಚಾರದಲ್ಲಿ ಒಂದು ಕೆಲವರು ಹೇಳ್ತಾ ಇರ್ತಕ್ಕಂಥ ವಿಚಾರ ಹೀಗಿದೆ. RSS ಅನ್ನೋದು ಸಮುದ್ರ ಇದ್ದಂಗೆ, ಸಮುದ್ರದಲ್ಲಿ ನಾವು ಸ್ವಲ್ಪ ಮಾತ್ರ ಅರ್ಥ ಮಾಡ್ಕೊಂಡಿದ್ದೀವಿ, ಇನ್ನೂ ತಿಳ್ಕೊಳ್ಬೇಕಾಗಿರೋದು ಇನ್ನೂ ಬೇಕಾದಷ್ಟಿದ್ದಾವೆ. ಹೀಗಾಗಿ RSSನ ರೀತಿ ನೀತಿಗಳನ್ನು ಸ್ವಲ್ಪ ತಮಗೆ ತಿಳಿಯಪಡಿಸಿದ್ದೀನಿ. RSS ಹೀಗಿರ್ಬೇಕಾದ್ರೆ RSSನ ಬ್ಯಾನ್ ಮಾಡಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Veera sandesha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ನನ್ನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.